ಈ ಒಂದು ಮಹತ್ವದ ಪತ್ರಿಕಾಗೋಷ್ಠಿಗೆ ಮತ್ತೊಮ್ಮೆ ತಮ್ಮೆಲ್ಲರನ್ನು ಸ್ವಾಗತಿಸ್ತಾ, ಮತ್ತು ಐತಿಹಾಸಿಕ ವಿಜಯಪುರ ನಗರದಲ್ಲಿ ಉದ್ಯೋಗ ಮೇಳ ನಡೀತಾ ಇದೆಯೋ ಅಥವಾ ಕಾಂಗ್ರೆಸ್ಸಿನ ಅಂತಿಮ ಭ್ರಷ್ಟಾಚಾರದ ಯಾತ್ರೆ ನಡೀತಾ ಇದೆಯೋ ನನಗೆ ತಿಳಿತಾ ಇಲ್ಲ. ಉದ್ಯೋಗ ಮೇಳವನ್ನು ವಿಜಯಪುರ ನಗರದಾಗ ಮಾಡ್ಲಿಕ್ಕತ್ತೀರಿ. ಇಲ್ಲಿ ಸಿಗಬೇಕಾದಂಥ ಎಲ್ಲ ಉದ್ಯೋಗ ಅವಕಾಶಗಳನ್ನು ಬೆಂಗಳೂರಿನವ್ರಿಗೆ ಕೊಡಲಾಗಿದೆ. ಇದೀಗ ತಾನೇ ನಮ್ಮ ಶರಣವ್ರು ಹೇಳ್ದ ಹಾಗೆ ವಿಜಯಪುರದಲ್ಲಿ ಟೆಂಟ್ ಹಾಕೋರಿಲ್ವಾ, ಸೌಂಡ್ ಸಿಸ್ಟಮ್ದವ್ರಿಲ್ವಾ, ಫ್ಲೆಕ್ಸ್ಗಳನ್ನು ಹಾಕೋರಿಲ್ವಾ, ಕಾರ್ಯಕ್ರಮ ನಿರೂಪಕರಿಲ್ವಾ? ಇವರೆಲ್ಲರನ್ನೂ ಕೂಡ ನೀವು ಇವತ್ತು ನೇರವಾಗಿ ಬೆಂಗಳೂರಿನಿಂದ ನೇಮಿಸಿದ್ದೀರಿ. ಯಾಕ ಅನ್ನೋದು ವಿಜಯಪುರದ ವಿದ್ಯಾರ್ಥಿಗಳಿಗೆ, ಇಲ್ಲಿನ ಯುವಕರಿಗೆ ನೀವು ಉತ್ತರ ಕೊಡಬೇಕಾಗ್ತದೆ. ಒಂದು ವೇಳೆ ಆ ಇವೆಂಟ್ ಕೊಡು ಬದಲಿನೇ ಇಲ್ಲಿ ವಿಜಯಪುರ ನಗರದವರಿಗೆ ನೀವು ಉದ್ಯೋಗ ಕೊಟ್ಟಿದ್ರಿ ಅಂದ್ರೆ ಕನಿಷ್ಠ 300ರಿಂದ 400 ಜನ ನೇರವಾಗಿ ಅದರಿಂದ ಲಾಭವನ್ನು ಪಡಿತಿದ್ರು, ದುಡಿಮೆಯನ್ನು ಮಾಡ್ಕೋತಿದ್ರು. ಬೆಂಗಳೂರಿನ್ಯಾಗ ಮಾಡಿದ್ರೆ ಬೆಂಗಳೂರದವ್ರಿಗೆ ಕೊಡ್ರಿ, ಓಕೆ. ಮಂಗಳೂರದಾಗ ಮಾಡಿದ್ರೆ ಮಂಗಳೂರದವ್ರಿಗೆ ಕೊಡ್ತೀರಿ. ವಿಜಯಪುರ್ನ್ಯಾಗ ಮಾಡಿದ್ರೆ ಯಾಕೆ ಬೆಂಗಳೂರದವ್ರಿಗೆ? ಇದು ಇಲ್ಲಿದ್ದಂಥ ಎಲ್ಲ ವ್ಯಾಪಾರಸ್ಥರ ಒಕ್ಕೂಟದವ್ರು ಕೇಳಿಕತ್ತಾರ. ಎಷ್ಟೋ ಲಕ್ಷಾಂತರ ರೂಪಾಯಿ ಇವತ್ತು ಹಣವನ್ನು ಇವತ್ತವರು ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಎಲ್ಲಿ ವಿಜಯಪುರ ನಗರನಾಗ ಕಾಣುವಂಥ ಡಿಜಿಟಲ್ ಬೋರ್ಡ್ ಹಿಡ್ಕೊಂಡು, ಸೌಂಡ್ ಸಿಸ್ಟಮ್ ಹಿಡ್ಕೊಂಡು, ಟೆಂಟ್ದವ್ರನ್ನ ಹಿಡ್ಕೊಂಡು, ಮೈಕ್ದವ್ರನ್ನ ಹಿಡ್ಕೊಂಡು ಎಲ್ಲಾನು ನೀವು ಬೆಂಗಳೂರದವ್ರಿಗೆ ಕೊಟ್ಟಿರಿ. ಇದರಲ್ಲಿ ಭ್ರಷ್ಟಾಚಾರದ ವಾಸನೆ ಎದ್ದು ಕಾಣ್ತಾ ಇದೆ. ಅದಕ್ಕೆ ನಾನು ಹೇಳಿದೆ, ಇದು ಉದ್ಯೋಗ ಮೇಳ ಅಂಥೇಳಿ ನಾವು ಕರೀಲಿಕ್ಕೆ ತಯಾರಿಲ್ಲ, ಇದೊಂದು ಭ್ರಷ್ಟಾಚಾರದ ವ್ಯಾಪಕ ಕೂಟವಾಗಿದೆ ಅನ್ನೋ ಸಂಶಯ ಬರ್ತಾ ಇದೆ. ಇದಕ್ಕೆ ಪೂರಕವಾಗಿ ಹೇಳಬೇಕಂದ್ರೆ, ಕಳೆದ ಕೆಲ ತಿಂಗಳುಗಳ ಹಿಂದೆ ಪಕ್ಕದ ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಒಂದು ಉದ್ಯೋಗ ಮೇಳ ಆಯಿತು. ಅಲ್ಲಿಯ ವಿದ್ಯಾರ್ಥಿನಿಯರಿಗೆ ಭಾಗವಹಿಸಿದಂಥ ವಿದ್ಯಾರ್ಥಿನಿಯರ ಜೊತೆ ನಾನು ಮಾತನಾಡಿದೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆ, ನಿರುದ್ಯೋಗಿಗಳ ಜೊತೆ. ಅಲ್ಲಿ ಬಂದಂಥ ಕಂಪ್ನಿಗಳು ಆರ್ಡರ್ ಕೊಟ್ಟಿದ್ದಾವಂತ್ರಿ, ಇನ್ನೂವರೆಗೆ ನೌಕರಿ ಸಿಕ್ಕಿಲ್ಲ. ಬಹಳ ಗಂಭೀರದ ವಿಷಯ. ಮಾನ್ಯ ಮುಖ್ಯಮಂತ್ರಿಗಳೇ, ಇದಕ್ಕೆ ನೀವು ಉತ್ತರ ಕೊಡಬೇಕಾಗ್ತದೆ. ಕಲಬುರಗಿಯಲ್ಲಿ ಆದಂಥ ಉದ್ಯೋಗ ಮೇಳದಲ್ಲಿ ಬಂದು ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟಂಥ ಕಂಪ್ನಿಗಳು ನಾಮಕೆ ವಾಸ್ತೆ ಲೆಟರ್ ಕೊಟ್ಟಿದ್ದಾವೆ. ಅವ್ರಿಗೆ ಇಲ್ಲಿವರೆಗೆ ಯಾವುದೇ ರೀತಿಯ ಅಧಿಕೃತ ಉದ್ಯೋಗ ಸಿಕ್ಕಿಲ್ಲ. ಯಾಕೆ? ಕರ್ನಾಟಕದ ನಿರುದ್ಯೋಗಿ ಯುವಕರ ಪ್ರಶ್ನೆ ಆಗಿದೆ, ಬಹಳ ಗಂಭೀರ ಇದೆ. ಅದಕ್ಕೆ ಈ ಉದ್ಯೋಗ ಮೇಳವನ್ನು ಪಾರದರ್ಶಕವಾಗಿ ಎಷ್ಟು ಜನರಿಗೆ ನೀವು ಉದ್ಯೋಗ ಕೊಡ್ತೀನಿ, ನಾಳೆ ಎಷ್ಟು ಜನರಿಗೆ ಅಪಾಯಿಂಟ್ಮೆಂಟ್ ಲೆಟರ್ ಅಲ್ಲ, ಎಂದಿನಿಂದ ಅವ್ರಿಗೆ ಜಾಯಿನ್ ಆಗ್ಲಿಕ್ಕೆ ಹೇಳ್ತೀರಿ ಅನ್ನೋದು ಸ್ಪಷ್ಟೀಕರಣ ಕೊಡಬೇಕು. ಕೇವಲ ನಾವು ಒಂದು ತಿಂಗಳು ಬಿಟ್ಟು 3 ತಿಂಗಳೊಳಗೆ ಜಾಯಿನ್ ಆಗ್ರಿ, ಆ ರೀತಿ ಅಪಾಯಿಂಟ್ಮೆಂಟ್ ಲೆಟರ್ಗಳು ನಮಗೆ ಬೇಡ. ಇಂಥ ದಿವಸದಿಂದ ಬಂದು ನನ್ನ ಕಂಪನಿಯಲ್ಲಿ ನೀವು ಜಾಯಿನ್ ಆಗಬೇಕನ್ನೋ ಅಧಿಕೃತ ಲೆಟರ್ಗಳನ್ನು ನಮ್ಮ ನಿರುದ್ಯೋಗಿಗಳಿಗೆ ಕೊಡಬೇಕು ಇವರು ಅನ್ನೋ ಆಗ್ರಹವನ್ನು ತಮ್ಮ ಮಾಧ್ಯಮದ ಮುಖಾಂತರ ಮಾಡ್ತೀನಿ. ಇನ್ನೊಂದು ವಿಜಯಪುರದ ವಿಷಯಕ್ಕೆ ಬರ್ತೀನಿ, ಬಹಳ ಗಂಭೀರವಾದ ವಿಷಯ ಮುಂದಿಂದು. ವಿಜಯಪುರದಲ್ಲಿ BDA, ಇವತ್ತೇನು VDA ಅಂತ ಕರಿತೇವೆ, UDA ಜೀವಂತದೋ ಇಲ್ಲೋ? ಕಳೆದ ಹತ್ತಾರು ವರ್ಷಗಳಿಂದ BDAದಿಂದ ಯಾವುದೇ ಬಡವರಿಗೆ ಸೈಟ್ ಆಗಲಿ ಮನೆಗಳ ಯೋಜನೆಗಳಾಗಲಿ ಇವತ್ತು ಪ್ರಾರಂಭಗೊಂಡಿಲ್ಲ. ಸಂಶಯ ಬರ್ಲಿಕತ್ತದ, ಆ ಕಚೇರಿಯನ್ನಾದರೂ ಯಾಕೆ ಇಟ್ಟಿರಿ ನೀವು? ವ್ಯಾಪಕ ಭ್ರಷ್ಟಾಚಾರ ತಾಂಡವಾಡ್ಲಿಕತ್ತದ. ಎನ್ನೇ ಪ್ಲಾಟ್ ಮಾಡುವವರ ಜೋಡಿ ನೀವು ಕೂಡ್ಕೊಂಡು ಬಡವರ ಕನಸಿನ ನಿವೇಶನಗಳಿಗೆ ಕೊಳ್ಳೆ ಇಡುವಂಥ ಕೆಲಸ ಮಾಡ್ತಾ ಇದ್ದೀರಿ. BDA ಇದ್ದು ಉಪಯೋಗ ಏನು? ಬಿಜಾಪುರದಿಂದ ವಿಜಯಪುರ ಆಯಿತು, ನಗರ ಪಾಲಿಕೆಯಿಂದ ಮಹಾನಗರ ಪಾಲಿಕೆ ಆಯಿತು, ಇಲ್ಲಿವರೆಗೆ ಒಂದೇ ಒಂದು ನಿವೇಶನವನ್ನು ಬಡವರಿಗೆ ಕೊಟ್ಟಿಲ್ಲ. ಕಾರಣ ಏನು? ಜನಪ್ರತಿನಿಧಿಗಳು ಉತ್ತರ ಕೊಡಬೇಕಾಗ್ತದೆ. ಪಕ್ಷಾತೀತವಾಗಿ ಹೇಳ್ತೇನೆ ನಾನು. ಅದು ಕಾಂಗ್ರೆಸ್ ಇರ್ಬೋದು, ಇನ್ಯಾವುದೋ ಪಕ್ಷ ಇರ್ಬೋದು, ಬಿಜೆಪಿನ ಇರ್ಬೋದು, ಯಾವುದೇ ಇರ್ಬೋದು. ಯಾವ್ಯಾವ ಸರ್ಕಾರದೊಳಗೆ ಇಲ್ಲಿವರೆಗೆ ಹತ್ತಾರು ವರ್ಷಗಳಿಂದ ವಿಜಯಪುರ ನಗರದ ಜನತೆಗೆ, ಬಡ ಜನತೆಗೆ ಕಡಿಮೆ ರೇಟ್ನಲ್ಲಿ ನೀವು ನಿವೇಶನ ಕೊಡುವಂಥ ಕೆಲಸ ಮಾಡಿಲ್ಲ, ಯಾಕೆ? ಅಷ್ಟೇ ಅಲ್ಲ, ನಡಬರ್ಕ್ ಒಂದು ಬಾರಿ ಅನೇಕ ಹಣವನ್ನು ತಗೊಂಡು ಅಪ್ಲಿಕೇಶನ್ ಕರೆದು ಅದು ಏನಾಯ್ತು ಅನ್ನೋದ್ರ ಬಗ್ಗೆನೂ ಇವತ್ತು ಅಧಿಕೃತ ಮಾಹಿತಿ ಇಲ್ಲ. ಇವತ್ತು ವಿಜಯಪುರದ ಎನ್ಎ ಪ್ಲಾಟ್ ತಗೊಳ್ಳಿಕ್ಕೆ ಹೋದ್ರಂದ್ರೆ ಸಾರ್ವಜನಿಕರ ಪರಿಸ್ಥಿತಿ ಹೆಂಗಾಗತ್ತಪ್ಪ ಅಂದ್ರೆ, ನಮ್ಮ ಶರಣವ್ರು ಹೇಳ್ತಾ ಇದ್ರು ಇದೀಗ, ಕನಿಷ್ಠ 2,500ದಿಂದ 4,000 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇದೆ. ಹಾಗಿದ್ರೆ ಬಡವರು ನಿವೇಶನ ಗಗನ ಗಗನ ಕುಸುಮ ಆಗಿದ್ರೆ ಪಡೆದುಕೊಳ್ಳೋದು. ಹಂಗಿದ್ರೆ BDA ಯಾಕದ ಇಲ್ಲಿ? ಇದರ ಅವಶ್ಯಕತೆ ಆದರೂ ಏನು? ಅಲ್ಲಿರುವಂಥ ಅಧಿಕಾರಿಗಳ ಕೆಲಸ ಆದರೂ ಏನು ಅನ್ನೋದು ಇವತ್ತು ವಿಜಯಪುರದ ಸಾರ್ವಜನಿಕರ ಯಕ್ಷ ಪ್ರಶ್ನೆ ಆಗಿದೆ. ಇನ್ನೊಂದು ಸೂಕ್ಷ್ಮ ಹಾಗೂ ಬಹಳ ನೋವಿನ ವಿಚಾರ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್. ಮಹಾನಗರ ಪಾಲಿಕೆಯಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಇವತ್ತು ತಮ್ಮ ಗಮನಕ್ಕೂ ಬಂದಿರಬಹುದು, ಈ ಸತ್ತು ಅಂಥೇಳಿ ಮಾಡುವಂಥದ್ದು ಕಡ್ಡಾಯ ಆಗಿದೆ. ಈ ಸತ್ತು ಮಾಡ್ಲಿಕ್ಕೆ ಹೋದ್ರೆ ಒಂದೇ ಒಂದು ಈ ಸತ್ವ ಸರಳವಾಗಿ ಆಗ್ತಾ ಇಲ್ಲ.
1 ತಿಂಗಳು, 2 ತಿಂಗಳು, 3 ತಿಂಗಳು ಹಾದಿ ಕಾಯ್ದರೂ ಕೂಡ ಇವತ್ತು ಜನರಿಗೆ ಈ ಸತ್ವದ ರಿಜಿಸ್ಟರ್ಡ್ ಕಾಪಿ ಪಡೆದುಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಕಾರಣ ಏನು? ಸರ್ಕಾರವೇ ಹೇಳ್ತದೆ, ದಿನನಿತ್ಯ ಸಚಿವರು ಹೇಳ್ತಾರೆ, ಈ ಸತ್ವ ಮಾಡಿದೇವಿ, ಪಾರದರ್ಶಕ ಮಾಡಿದೇವಿ, ಭ್ರಷ್ಟಾಚಾರ ನಿಗ್ರಹ ಮಾಡ್ತಾ ಇದ್ದೇವೆ. ಎಲ್ಲಿ ಸಿಗ್ತಾ ಇದೆ? ವಿಜಯಪುರದ ಮಹಾನಗರ ಪಾಲಿಕೆಯಲ್ಲಿ ಹೋಗಿ ಯಾರಾದರೂ ಹಣ ಕೊಡ್ಲಾರ್ದೆ ಈ ಸತ್ತು ಮಾಡ್ಕೊಂಡವ್ರು ಅದಾರ ಅಂದ್ರೆ ಒಬ್ಬರ ಹೆಸರು ಹೇಳಿ. ಕಳೆದ 15-20 ವರ್ಷದಿಂದ ವಿಜಯಪುರ ನಗರನ್ಯಾಗ ವಾಸ ಆಗಿದ್ದ ಅವನ್ನ ತಮಿಳುನಾಡು ಪೊಲೀಸರು ಬಂದು ಹಿಡ್ಕೊಂಡು ಹೋದ್ರು. ನಾನು ಕೇಳ್ತೀನಿ ರಾಜ್ಯ ಸರ್ಕಾರಕ್ಕೆ, ಇಲ್ಲಿಯ ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇತ್ತು? ಅವನಿಗೆ ಸಹಾಯ ಮಾಡಿದಂಥ ಪ್ರಮುಖರು ಯಾರು ಅನ್ನೋದು ಇನ್ನೂ ಹೊರಗೆ ಬಂದಿಲ್ಲ. ಅವನಿಗೆ ಇಲ್ಲಿ ಬ್ಯಾಂಕ್ ಅಕೌಂಟ್ ತೆಗಿಲಿಕ್ಕೆ ಸಹಾಯ ಮಾಡಿದವರು ಯಾರು? ಇಂಟ್ರಡ್ಯೂಕ್ಷನ್ ಬೇಕಾಗ್ತದೆ ಇವತ್ತು ಬ್ಯಾಂಕ್ ಅಕೌಂಟ್ ಮಾಡ್ಬೇಕಂದ್ರೆ. ಇವತ್ತು ಪತ್ರಕರ್ತರೇ ಇರ್ಬೋದು, ಸಾಮಾನ್ಯ ಜನರೇ ಇರ್ಬೋದು, ಒಂದು ಬ್ಯಾಂಕಿಗೆ ಹೋದ್ರೆ ಒಬ್ಬ ಪರಿಚಯಸ್ಥರ ಸಹಿ ಬೇಕಾಗ್ತದೆ. ಅವನಿಗೆ ಯಾರು ಪರಿಚಯಸ್ಥರು ಹಾಕಿದ್ರು ಸಹ್ಯ, ಅವನಿಗೆ ಮನಿ ಯಾರು ಬಾಡಿಗೆ ಕೊಟ್ಟರು, ಅವನ ಅಕೌಂಟ್ ಹೆಂಗೆ ಓಪನ್ ಆಯಿತು?
ಇದು ಉದ್ಯೋಗ ಮೇಳ ಅಂತ ಏನು ಮಾಡಾಕತ್ತಾರ, ಬಹುಶಃ ಮೇಲ್ನೋಟಕ್ಕೆ ಇದು ಕಾಟಾಚಾರಕ್ಕೆ ಮಾಡಾಕತ್ತಾರ ಅಂತ ಹೇಳಿ ನಾನು ನೇರವಾಗಿ ಆರೋಪನ ಮಾಡ್ತೇನೆ. ಯಾಕ ಮೇಲ್ನೋಟಕ್ಕೆ ಆರೋಪನ ಮಾಡ್ತೀನಂದ್ರೆ, ಎಲ್ಲ ಜಿಲ್ಲೆಗಳಲ್ಲಿ ಉದ್ಯೋಗ ಮೇಳನ ಮಾಡ್ತಾರೆ. ಎಷ್ಟು ಜನರಿಗೆ ಈಗಾಗಲೇ ಯುವಕರಿಗೆ ಅವರನ್ನು ಉದ್ಯೋಗನ ನೀಡಿದ್ದಾರೆ, ಯಾವ ಜಿಲ್ಲೆಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳಿಗೆ ಉದ್ಯೋಗ ನೀಡಿದ್ದಾರೆ, ಮತ್ತು ನಾಳೆ ನಾಳೆ ಉದ್ಯೋಗ ಮೇಳ ಬೆಂಗಳೂರದವ್ರಿಗೆ ಇವೆಂಟ್ ಕೊಟ್ಟರು. ಬಿಜಾಪುರದೊಳಗೆ ಸಾಕಷ್ಟು ಈ ಇವೆಂಟ್ದವ್ರು ಮಾಡ್ಬೋದು. ಅದನ್ನ ಬಿಟ್ಟು ಬೆಂಗಳೂರದವ್ರಿಗೆ ಇವೆಂಟ್ ಕೊಟ್ಟು ಎಲ್ಲ ಜಿಲ್ಲಾದಾಗ ನಡ್ಸ್ಕೊಂಡು ಬೆಂಗಳೂರದವ್ರು ಇವೆಂಟ್ ತೊಗೊಂಡು ಕಿಶಿಂದ ಬಿಜಾಪುರದವ್ರಿಗೆ ಕೆಲಸ ಕೊಡ್ತಾರೆ. ಅದನ್ನ ಡಿವೈಡ್ ಮಾಡಿ, ನೀವು ಇದನ್ನ ಮಾಡು, ನೀವು ಇದನ್ನ ಮಾಡು. ಅದನ್ನೇ ನೇರವಾಗಿ ಬಿಜಾಪುರದವ್ರಿಗೆ ಕೊಟ್ಟಿದ್ರಂದ್ರೆ ಸಾಕಷ್ಟು ಒಂದು 3-4 ತಿಂಗಳು ಅವ್ರ ಉಪಜೀವನ ನಡೀತಿತ್ತು, 2-3 ಜನರಿಗೆ ಉದ್ಯೋಗ ಹಾಕಿತ್ತು. ಅದನ್ನು ನೇರವಾಗಿ ಅಲ್ಲಿ ಬೆಂಗಳೂರದ ಇವೆಂಟ್ದವ್ರಿಗೆ ಕೊಟ್ಟು, ಇಲ್ಲಿ ಆ ಬೆಂಗಳೂರು ಇವೆಂಟ್ದವ್ರು ಏನು ತಾವು ಮಾಡಂಗೆ ಇಲ್ಲಿ ಬಂದು ಬೇರೆ ಬೇರೆ ಸ್ಥಳೀಯದವ್ರನ್ನ ಕೊಡ್ತಾರೆ. ಬೆಣ್ಣೆ ಎಲ್ಲ ಅವ್ರು ತಂದು ಇಲ್ಲಿ ಏನದಲ್ಲ ಹಂಚ್ದಂಗೆ ಕೆಳಗಿನವ್ರಿಗೆ ಮಾಡ್ತಾರೆ. ಅದಕ್ಕಾಗಿ ಮೊನ್ನೆ ಈ ನಿಗಮದ ಅಧ್ಯಕ್ಷ.
ನ್ಯಾಯ ಬೇಕೆಂದೆನಿಸಿದವರಿಗೆ ಅನ್ಯಾಯವೆಸಗುವ ಬಂಡರ ಕಿಬ್ಬೆದೆಯ ಕೀಲು ಮುರಿದರೆ ಸಿಕ್ಕೀತೆ ನ್ಯಾಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶದ ವಿಚಾರಗಳನ್ನು ಸ್ಮರಣೆ ಮಾಡಿಕೊಂಡು, ಭಾರತ ದೇಶದ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅದು ಪತ್ರಿಕಾ ರಂಗ. ಆ ರಂಗದ ಮುಂದೆ ನಾನು ಪ್ರಥಮ ಬಾರಿಗೆ ಮಾತನಾಡ್ತಾ ಇರೋದು ಒಂದು ವಿಶೇಷವಾಗಿರುವಂಥ ಸಂಗತಿ. ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ರಾಜ್ಯದ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಾ ಇದೆ, ಮೋಸ ಮಾಡ್ತಾ ಇದೆ. ನನ್ನ ಮಾಹಿತಿ ಪ್ರಕಾರ ಸುಮಾರು 43 ಇಲಾಖೆಗಳಲ್ಲಿ 2,76,386 ಹುದ್ದೆಗಳು ಖಾಲಿ ಇದ್ದು, ಕಳೆದ 6 ವರ್ಷಗಳಿಂದ ಯಾವುದೇ ಇಲಾಖೆಗಳಲ್ಲಿ ಕಾಲ್ಫಾರ್ಮ್ ಆಗದೆ ಸುಮ್ಮನೆ ಕಳೆದ ಸರ್ಕಾರ ಆಗಿರ್ಬೋದು, ಇವತ್ತಿನ ಸರ್ಕಾರ ಆಗಿರ್ಬೋದು, ವಿದ್ಯಾರ್ಥಿಗಳನ್ನ ಕಡೆಗಣಿಸ್ತಾ ಇದ್ದಾರೆ. ರಾಜ್ಯದ ತುಂಬೆಲ್ಲ ನಾವು ಸಾಕಷ್ಟು ಹೋರಾಟವನ್ನು ಮಾಡಿದ್ದೇವೆ. ಆ ಹೋರಾಟಕ್ಕೆ ಸರ್ಕಾರ ಯಾವುದೇ ಸ್ಪಂದನೆ ಮಾಡ್ತಾ ಇಲ್ಲ. ಕಳೆದ ದಿನಗಳಲ್ಲಿ ಸುಮ್ಮನೆ ಏನೋ ನಾವು ಕಾಲ್ಫಾರ್ಮ್ ಮಾಡ್ತೀವಿ, ಅಧಿಸೂಚನೆ ಮಾಡ್ತೀವಿ, ಅಧಿಸೂಚನೆ ಮಾಡ್ತೀವಿ ಅಂತೇಳಿ 43 ಇಲಾಖೆಗಳಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು, ಪ್ರೆಸೆಂಟ್ ಕರ್ನಾಟಕ ರಾಜ್ಯದಲ್ಲಿ 10 ಲಕ್ಷಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು, ಅದು ಅತ್ಯಂತ ಬಡ ಕುಟುಂಬದಿಂದ ಗ್ರಾಮೀಣ ವಿದ್ಯಾರ್ಥಿಗಳು ಸಾಲ ಮಾಡಿ, ಕೂಲಿ ಮಾಡಿ, ಎಲ್ಲೋ ಪೆಟ್ರೋಲ್ ಬಂಕಿನಲ್ಲಿ ಪೆಟ್ರೋಲ್ ಹಾಕಿ, ಇವತ್ತು ಹೋಟೆಲ್ಗಳಲ್ಲಿ ಕಸ ಮುಸುರಿ ಮಾಡಿ ಓದುವಂಥ ವಿದ್ಯಾರ್ಥಿಗಳಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಮೋಸ ಮಾಡ್ತಾ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ ಫಸ್ಟ್ ಆಯ್ಕೆ ಆಗಬೇಕಾದ್ರೆ ಇವತ್ತಿನ ಸರ್ಕಾರ ಸಮಾಜವಾದಿ ತತ್ವದ ಮೇಲೆ ನೀವು ಅಧಿಕಾರವನ್ನು ಸ್ವೀಕಾರ ಮಾಡಿ ಇವತ್ತು ಖಾಸಗಿ ಮೇಳಗಳನ್ನು ಏರ್ಪಡಿಸುವುದರ ಮೂಲಕ ನಾವು ಉದ್ಯೋಗ ಕೊಡ್ತೀವಿ ಅಂತೇಳಿ ಸುಮ್ಮನೆ ಆ ವಿದ್ಯಾರ್ಥಿಗಳೊಂದಿಗೆ ಚೆಲ್ಲಾಟ ಆಡ್ತಾ ಇದ್ದೀರಿ. ಕರ್ನಾಟಕ ರಾಜ್ಯ ಸರ್ಕಾರ ಇತ್ತೀಚೆಗೆ ಹೈಕೋರ್ಟಿಗೆ ಒಂದು ಪ್ರಶ್ನೆ ಕೇಳಿತ್ತು, ಏನು 56% ಮೀಸಲಾತಿ ನಾವು ಕಾಲ್ಫಾರ್ಮ್ ಮಾಡಂಗಿಲ್ಲ ಅಂತೇಳಿ. ಆದರೆ ಈ ಕಳೆದ ಜನವರಿ ತಿಂಗಳಲ್ಲಿ ಹೈಕೋರ್ಟ್ ಹೇಳಿದೆ, 50% ಮೀಸಲಾತಿ ಇಟ್ಟುಕೊಂಡು ನೀವು ಕಾಲ್ಫಾರ್ಮ್ ಮಾಡ್ರಿ, 56% ಆಮೇಲೆ ನೋಡೋಣ, 96%ಗೆ ನೀವು ಕಾಲ್ಫಾರ್ಮ್ ಮಾಡಿದ್ದೇ ಆದರೆ ನಾವು ಅದಕ್ಕೆ ಒಪ್ಪಿಗೆ ಕೊಡ್ತೀವಿ ಅಂತ ಹೈಕೋರ್ಟ್ ಅಧಿಸೂಚನೆ ಕೊಟ್ಟರೂ ಕೂಡ ಫೆಬ್ರವರಿ 12 ಅಂತೇಳಿ ಇವತ್ತು ಅಟಾರ್ನಿ ಜನರಲ್ ಅವರು ಹೇಳ್ತಾ ಇದ್ದಾರೆ. ದಯವಿಟ್ಟು ರಾಜ್ಯದ ವಿದ್ಯಾರ್ಥಿಗಳು ಬಹಳ ಕಷ್ಟದಲ್ಲಿದ್ದಾರೆ, ತೊಂದರೆಯಲ್ಲಿದ್ದಾರೆ. ನಿಮ್ಮ ಪಂಚ ಯೋಜನೆಗಳ ಜೊತೆಯಲ್ಲಿ.